ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಶನಿ ಸಂಚಾರ ಆಗ್ತಾ ಇದೆ. ಶನಿ ಸಂಚಾರ 12 ರಾಶಿಗಳ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಅದರಲ್ಲಿ ಪ್ರಮುಖವಾಗಿ ತುಲಾ ರಾಶಿಯವರ ಮೇಲೆ ಶನಿಯ ಸಂಚಾರ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕ ಮಾಡಬಹುದು. ಡಾಕ್ಟರ್ ಸುರೇಶ್ ಗುರೂಜಿಯವರು ಅಂತಾರಾಷ್ಟ್ರೀಯ ಖ್ಯಾತಿಯ ಜ್ಯೋತಿಷಿಗಳು. ನಿಮ್ಮ ಸಮಸ್ಯೆಗಳಿಗೆ ಬಹಳ ಸರಳವಾಗಿ ಸೂಕ್ತವಾಗಿ ಪರಿಹಾರವನ್ನು ತಿಳಿಸ್ಕೊಡ್ತಾರೆ. ನೋಡಿ, ಶನಿ ಮಾರ್ಚ್ 29ನೇ ತಾರೀಕು ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡ್ತಾನೆ. ಈ ಸಂಚಾರ ನಾನು ಮೊದಲೇ ಹೇಳಿದಾಗೆ 12 ರಾಶಿಗಳ ಮೇಲೂ ಕೂಡ ಸಾಕಷ್ಟು ಪರಿಣಾಮವನ್ನು ಬೀರುತ್ತೆ. ಹಾಗಾದರೆ ತುಲಾ ರಾಶಿಯವರ ಮೇಲೆ ಕರ್ಮಕಾರಕ ಶನಿ ಯಾವ ರೀತಿ ಫಲ ಕೊಡ್ತಾನೆ, ಯಾವ ರೀತಿ ಪರಿಣಾಮಗಳಾಗತ್ತೆ? ನೋಡಿ, ಶನಿಯನ್ನ ಕರ್ಮಕಾರಕ ಅಂತ ಕರೆಯಲಾಗತ್ತೆ. 2.5 ವರ್ಷಗಳಿಗೊಮ್ಮೆ ಶನಿ ತನ್ನ ಸ್ಥಾನವನ್ನ ಬದಲಾವಣೆ ಮಾಡ್ತಾನೆ. ನೋಡಿ, ಮಾರ್ಚ್ 29ನೇ ತಾರೀಕು ಕುಂಭರಾಶಿಯಿಂದ ಮೀನರಾಶಿಗೆ ಶನಿಯ ಪ್ರವೇಶ ಆಗತ್ತೆ. ಹಾಗಾಗಿ ಮಕರ ರಾಶಿಯವರಿಗೆ ಸಾಡೆ ಸಾತಿ ಮುಕ್ತಾಯ ಆಗತ್ತೆ, ಮೇಷರಾಶಿಯವರಿಗೆ ಸಾಡೆ ಸಾತಿ ಪ್ರಾರಂಭ ಆಗತ್ತೆ. ಈ ಶನಿ ಸಂಕ್ರಮಣ ಅಥವಾ ಶನಿಯ ಸಂಚಾರ ಏನಿದೆ ಇದು 12 ರಾಶಿಗಳ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಹಾಗಾದರೆ ತುಲಾರಾಶಿಯವರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ? ನೋಡಿ, 2025 ಮಾರ್ಚಿಂದ ಜೂನ್ 2027ರವರೆಗೂ ಕೂಡ ಶನಿಯ ಸಂಚಾರ, ಅಂದರೆ ಸುಮಾರು 2.5 ವರ್ಷಗಳ ಕಾಲ ಶನಿಯ ಸಂಚಾರ ಇರುತ್ತೆ. ಹಾಗಾದರೆ ತುಲಾ ರಾಶಿ ನೋಡಿ, ತುಲಾ ರಾಶಿಯ 4ನೇ ಮತ್ತು 5ನೇ ಮನೆಯಲ್ಲಿ ಆಳುವಂತಹ ಶನಿ ನಿಮ್ಮ 6ನೇ ಮನೆಯನ್ನ ಚಲಿಸ್ತಾನೆ. ಇದು ಒಳ್ಳೆಯ ಶುಭ ಫಲಗಳನ್ನು ತಂದುಕೊಡುತ್ತೆ. ನೋಡಿ, ಶನಿಯ ಸಂಚಾರ ಆಗ್ತಾ ಇದೆ, ಏನಪ್ಪಾ ಮಾಡೋದು ಅಂತ ಹೇಳಿ ತುಲಾರಾಶಿಯವರು ಹೆದರುಕೊಳ್ಳುವಂತಹ ಅವಶ್ಯಕತೆ ಇಲ್ಲ, ಭಯ ಬೀಳಬೇಡಿ. ಖಂಡಿತ ಶನಿ ಸಂಚಾರ, ಶನಿಯಿಂದ ತುಲಾರಾಶಿಯವರಿಗೆ ಒಳ್ಳೊಳ್ಳೆ ಶುಭ ಫಲಗಳನ್ನು ನೋಡ್ತೀರಾ. ಯಾಕಂದರೆ ನಿಮ್ಮ 6ನೇ ಮನೆಯಲ್ಲಿ ಚಲಿಸೋದ್ರಿಂದ ಶನಿ ಬಹಳ ಶುಭ ಫಲಗಳನ್ನು ನೀವು ನಿರೀಕ್ಷೆ ಮಾಡಬಹುದು. ಎದುರಾಳಿಗಳ ಮೇಲೆ ವಿಜಯದ ಭರವಸೆ. ನಿಮ್ಮ ಎದುರಾಳಿಗಳು, ನಿಮ್ಮ ಪ್ರತಿಸ್ಪರ್ಧಿಗಳ ಮೇಲೆ ನೀವು ಜಯವನ್ನು ಗಳಿಸ್ತೀರಾ. ವೃತ್ತಿಪರ ಕ್ಷೇತ್ರದಲ್ಲಿ ಖಂಡಿತವಾಗ್ಲೂ ಕೂಡ ಗಮನಾರ್ಹ ಸಾಧನೆ ತುಲಾರಾಶಿಯವರಿಗೆ. ನೋಡಿ, 2025ರಲ್ಲಿ ನಾನು ಸಾಕಷ್ಟು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ತುಲಾರಾಶಿಯವರ ಬಗ್ಗೆ. 2025ರಲ್ಲಿ ಬಹಳ ಲಕ್ಕಿ ರಾಶಿಗಳು ಯಾವುದಾದ್ರೂ ಇದ್ದರೆ ಮೊದಲಿಗೆ ಬರೋದು ವೃಷಭ ರಾಶಿ, ಸೆಕೆಂಡ್ ಪ್ಲೇಸ್ ತಗೊಳ್ಳೋದೇ ತುಲಾರಾಶಿ. ಅಷ್ಟು ಚೆನ್ನಾಗಿದೆ 2025. ಅದರಲ್ಲೂ ಮಾರ್ಚ್ 29ಕ್ಕೆ ಶನಿಯ ಸಂಚಾರ ಮೀನರಾಶಿಯಲ್ಲಿ ಆಗ್ತಾ ಇರೋದ್ರಿಂದ ಖಂಡಿತ ತುಲಾರಾಶಿಯವರಿಗೆ ಅದ್ಭುತವಾದಂತಹ ಪ್ರಯೋಜನ. ಅದು ಕೆಲಸ ಕಾರ್ಯಗಳಲ್ಲಿ, ಆಫೀಸ್ಗಳಲ್ಲಿ ನಿಮಗೆ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಕೆಲಸವನ್ನು ಮೆಚ್ಚಿ ನಿಮಗೆ ಹೈಯರ್ ಪೊಸಿಷನ್ ಕೊಡುವಂತಹ ಸಾಧ್ಯತೆ, ನಿಮ್ಮ ಸಂಬಳ ಹೆಚ್ಚಾಗುವಂತಹ ಸಾಧ್ಯತೆ, ಬಡ್ತಿ ಸಿಗುವಂತಹ ಸಾಧ್ಯತೆ. ನೀವೇನಾದರೂ ವ್ಯಾಪಾರಸ್ಥರಾಗಿದ್ದರೆ ಖಂಡಿತವಾಗ್ಲೂ ಕೂಡ ನಿಮ್ಮ ಎದುರಾಳಿಗಳಿಗೆ ಸರಿಯಾಗಿ ಟಕ್ಕರ್ ಕೊಡ್ತೀರಾ. ಎದುರಾಳಿಗಳಿಗೆ ಸರಿಯಾಗಿ ಪ್ರತಿಸ್ಪರ್ಧೆಯನ್ನು ಒಡ್ಡುವಲ್ಲಿ ನೀವು ಯಶಸ್ವಿಯಾಗ್ತೀರಾ. ಖಂಡಿತ ಕೆಲಸದಲ್ಲಿ ಶ್ರದ್ಧೆ ಇದೆಯಲ್ಲ, ಅದಕ್ಕೆ ತಕ್ಕನಾದಂತಹ ಅರ್ಹ ಪ್ರತಿಫಲ ನಿಮಗೆ ಶನಿಯಿಂದ ಸಿಗತ್ತೆ ತುಲಾರಾಶಿಯವರಿಗೆ. ಹಾಗಾಗಿ ಹೆದರ್ಕೋಬೇಡಿ, ಭಯ ಬೀಳಬೇಡಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ನಿಮ್ಮ ಸ್ಥಾನವನ್ನು ಬಲಪಡಿಸುತ್ತೆ ಶನಿ ಏನಿದ್ದಾನೆ ಆತ ನಿಮ್ಮ ಸ್ಥಾನವನ್ನು ಬಲಪಡಿಸ್ತಾನೆ. ಆರೋಗ್ಯ ಸಮಸ್ಯೆ, ಹಿಂದೆ ಒಂದಷ್ಟು ಆರೋಗ್ಯ ಸಮಸ್ಯೆಗಳು ತುಲಾರಾಶಿಯವರಿಗೆ, ಏನೇನೋ ಒಂದು ರೀತಿ ಮಾನಸಿಕ ಆರೋಗ್ಯ ಸರಿ ಇರಲ್ಲ, ದೈಹಿಕ ಆರೋಗ್ಯ ಸರಿ ಇರಲ್ಲ, ಹಾಸ್ಪಿಟಲ್ಗೆ ಅಲ್ದಾಡ್ತಿರ್ತೀರ, ಮನಸ್ಸಿಗೆ ನೆಮ್ಮದಿನೇ ಇರುವುದಿಲ್ಲ. ಖಂಡಿತ ಶನಿ ಸಂಚಾರ ಆಗಲಿ ಮಾರ್ಚ್ 29ರ ನಂತರ ನಿಮ್ಮ ಆರೋಗ್ಯದಲ್ಲಿ ಖಂಡಿತವಾಗ್ಲೂ ಕೂಡ ಸುಧಾರಣೆಯಾಗತ್ತೆ. ವಿಶೇಷವಾಗಿ ಗಮನದಲ್ಲಿಟ್ಕೊಳ್ಳಿ, ಬರೆದಿಟ್ಕೊಳ್ಳಿ, ಜುಲೈ ನವೆಂಬರು ಖಂಡಿತವಾಗ್ಲೂ ಕೂಡ ಪರಿಸ್ಥಿತಿ ಬಹಳ ಅನುಕೂಲಕರವಾಗಿದೆ. ಜುಲೈ ಮತ್ತು ನವೆಂಬರ್ ತಿಂಗಳ ನಡುವೆ, July, August, September, October, November ಈ 5 ತಿಂಗಳೇನಿದೆ ಇದು ಬಹಳ ಬೊಂಬಾಟಾಗಿದೆ. ಅಂದರೆ ಯಾವುದಾದ್ರೂ ಹೊಸ ಹೊಸ ಹೂಡಿಕೆ ಮಾಡಬೇಕು, ಹೊಸ ಹೊಸ ಬಿಸ್ನೆಸ್ ಮಾಡಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ ತುಲಾರಾಶಿಯವರು ಈ ಸಂದರ್ಭದಲ್ಲಿ ಮಾಡಿ ಖಂಡಿತವಾಗ್ಲೂ ಕೂಡ ಕೈ ಹಿಡಿಯತ್ತೆ. ಕೌಟುಂಬಿಕ ವಿಚಾರಗಳು, ಆಸ್ತಿ ವಿವಾದಗಳು ಸ್ವಲ್ಪ ಮಟ್ಟಿಗೆ ಉಲ್ಬಣ ಆಗಬಹುದು ಈ ಸಂದರ್ಭದಲ್ಲಿ. ಅಂದರೆ ಅಣ್ಣ ತಮ್ಮಂದಿರ ನಡುವೆ ಜಗಳ ಅಥವಾ ಅಪ್ಪ ಅಮ್ಮನ ನಡುವೆ ಆಸ್ತಿ ವಿಚಾರಕ್ಕೇನೋ ಸ್ವಲ್ಪ ಮಟ್ಟಿಗೆ ಉಲ್ಬಣ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಆದರೆ ಎಲ್ಲವನ್ನ ಕೂಡ ಎಚ್ಚರಿಕೆಯಿಂದ ನಿಭಾಯಿಸಿ. ಕೇಳೋದು ನಿಮ್ಮ ಹಕ್ಕು, ಹಕ್ಕು ಅಂತ ಹೇಳಿಬಿಟ್ಟು ನೀವು ಹಕ್ಕು ಚಲಾಯಿಸೋಕ್ಕೋದ್ರೆ ಆಗಲ್ಲ, ಕೊಡೋದೇ ಇಲ್ಲ, ಏನು ಮಾಡ್ತೀಯ ಮಾಡ್ಕೋ ಅನ್ನೋ ರೀತಿಯಲ್ಲಿ ಮನೇಲಿ ವಾಗ್ವಾದಗಳಾಗಬಹುದು. ಹಾಗಾಗಿ ಕೇಳುವ ವೇಯಲ್ಲಿ ನೀವು ಕೇಳಿದ್ರೆ ಖಂಡಿತ ನಿಮಗೆ ಏನು ಬರಬೇಕು ತುಲಾರಾಶಿಯವರಿಗೆ ಅದು ಬಂದೇ ಬರುತ್ತೆ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ನಿಭಾಯಿಸಿದ್ರೆ ಗೆಲುವು ಬಹಳಷ್ಟು ಸುಲಭ ಅಂತಲೇ ಹೇಳಬಹುದು. 8, 12, 3ನೇ ಮನೆಗಳ ಮೇಲೆ ಶನಿಯ ಪ್ರಭಾವ ಸಮಸ್ಯೆಗಳನ್ನು ಪರಿಹರಿಸುತ್ತೆ, ಆರೋಗ್ಯವನ್ನು ಸುಧಾರಿಸೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಯಶಸ್ಸು ಖಂಡಿತ ಪರಿಶ್ರಮ. ಇನ್ನು ವಿದ್ಯಾರ್ಥಿಗಳಿಗೆ ಖಂಡಿತ ನಿಮ್ಮ ಶ್ರಮ ಇದು ಉತ್ತಮವಾದಂತಹ ಸಮಯ, ಬಳಸ್ಕೊಳ್ಳಿ. ಜುಲೈಯಿಂದ ನವೆಂಬರ್ವರೆಗೆ ಆರೋಗ್ಯದ ಕಡೆಗೆ ಗಮನ ಹರಿಸಿ ಒಳ್ಳೆಯದಾಗತ್ತೆ. ಪರಿಹಾರ ಏನು ಮಾಡ್ಕೋಬೇಕು ತುಲಾರಾಶಿಯವರು? ಬಹಳ ಸಿಂಪಲ್ಲು. ಪ್ರತಿ ಶನಿವಾರ ಅಗತ್ಯವಿದ್ದಂಥವರಿಗೆ ಆಹಾರವನ್ನು ಕೊಡಿ, ದೇವಸ್ಥಾನಕ್ಕೆ ಎಣ್ಣೆಯನ್ನು ದಾನ ಮಾಡಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ಅದು ಶನಿವಾರ ಶನಿದೇವರ ದೇವಸ್ಥಾನಕ್ಕೆ ಹೋಗಿ, ಸೋಮವಾರ ಹೋಗಿ ಎಣ್ಣೆಯನ್ನು ದಾನ ಮಾಡ್ತಾ ಬನ್ನಿ ದೀಪ ಹಚ್ಚೋದಕ್ಕೆ. ಶನಿವಾರ ಅಗತ್ಯವಿದ್ದಂಥವರಿಗೆ ಒಂದಷ್ಟು ಆಹಾರ, ಊಟ ಕೊಡಿಸೋದು ಏನೋ ಒಂದು ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ. ಒಟ್ಟಾರೆ ಶನಿ ಸಂಚಾರ ತುಲಾರಾಶಿಯವರಿಗೆ ಬೊಂಬಾಟಾಗಿದೆ, ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಅದ್ಭುತವಾಗಿದೆ. ಮತ್ತಷ್ಟು ಮಾಹಿತಿ ಬೇಕು ಅಂತ ಹೇಳಿದ್ರೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕ ಮಾಡಿ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.